ಅಡಿಕೆ ತೋಟದಲ್ಲಿ ಹಂದಿಗಳನ್ನು ಹಿಡಿಯಲು ಹಾಕಿದ್ದ ಬಲೆಗೆ ಚಿರತೆ ಮರಿಯೊಂದು ಸಿಲುಕಿಕೊಂಡು ಒದ್ದಾಡುತ್ತಿದ್ದು, ವಿಷಯ ತಿಳಿಯುತ್ತಿದ್ದಂತೆ ಅರಣ್ಯ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಚಿರತೆ ಮರಿಯನ್ನು ಉರುಳಿನಿಂದ ರಕ್ಷಿಸಿದ್ದಾರೆ. davanagere ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಬಸವಪಟ್ಟಣದ ರೈತ ಎಂಎಸ್ ಜಯಣ್ಣ ಅವರ ಅಡಿಕೆ ತೋಟದಲ್ಲಿ ಹಂದಿಗಳನ್ನು ಹಿಡಿಯಲು ಬಲೆ ಹಾಕಿದ್ದರು. ಬೆಳಿಗ್ಗೆ ತೋಟಕ್ಕೆ ಹೋದಾಗ ಬಲೆಗೆ ಚಿರತೆ ಮರಿ ಸಿಲುಕಿಕೊಂಡು ಕೂಗುವುದನ್ನು ಕೇಳಿ ಅದರ ಹತ್ತಿರ ಹೋಗಿದ್ದಾರೆ. ಆದರೆ ಮರಿ ಚಿರತೆ ಬಳಿ ತಾಯಿ ಚಿರತೆ ಇರುವುದನ್ನು ನೋಡಿ ಭಯಭೀತರಾಗಿ ಬಸವಪಟ್ಟಣ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಕೊನೆಗೆ ಸ್ಥಳಕ್ಕೆ ಬಂದ ಅರಣ್ಯ ಇಲಾಖೆ ಅಧಿಕಾರಿಗಳು ಚಿರತೆ ಮರಿಯನ್ನು ಉರುಳಿನಿಂದ ಬಿಡಿಸಿದ್ದು, ಮರಿ ಚಿರತೆ ತಾಯಿಯನ್ನು ಹುಡುಕುತ್ತಾ ಗುಡ್ಡದ ಕಡೆ ಹೋಗಿದೆ. ಸದ್ಯ ತಾಯಿ ಚಿರತೆಯನ್ನು ಹಿಡಿಯಲು ಬೋನು ಇಡಲಾಗಿದ್ದು, 3 ದಿನಗಳ ಕಾಲ ಯಾರೂ ಅತ್ತ ಕಡೆ ಹೋಗಬಾರದೆಂದು ಅರಣ್ಯ ಇಲಾಖೆ ಅಧಿಕಾರಿಗಳು ಮನವಿ ಮಾಡಿದ್ದಾರೆ.
ರಾತ್ರೆಲ್ಲ ಒದರ್ತಣ್ಣ ಅದು. ಅಣ್ಣ, ರಾತ್ರೆಲ್ಲ ಒದರೈತದು. ಕರೆಕ್ಟ್ ಬಿಚ್ಚಂದ ನಾಯಿ ನೋಡ ಅಟ್ಯಾಕ್ ಮಾಡೋದು.
ಆಗತ್ತ ಹೋಗ್ರ ಹೋಗಿಸ್ತಾನ ಅದನ್ನ.
ಹ್ಞೂ, ರಾತ್ರೆಲ್ಲ ಒದರ್ತಣ್ಣ ಅದು. ಅಣ್ಣ, ರಾತ್ರೆಲ್ಲ ಒದರೈತದು. ಕರೆಕ್ಟ್ ಬಿಚ್ಚಂದ ನಾಯಿ ನೋಡ ಅಟ್ಯಾಕ್ ಮಾಡೋದು.
ಆಗತ್ತ ಹೋಗ್ರ ಹೋಗಿಸ್ತಾನ ಅದನ್ನ.
ಹ್ಞೂ, ರಾತ್ರೆಲ್ಲ ಒದರ್ತಣ್ಣ ಅದು. ಅಣ್ಣ, ರಾತ್ರೆಲ್ಲ ಒದರೈತದು. ಕರೆಕ್ಟ್ ಬಿಚ್ಚಂದ ನಾಯಿ ನೋಡ ಅಟ್ಯಾಕ್ ಮಾಡೋದು.
ಆಗತ್ತ ಹೋಗ್ರ ಹೋಗಿಸ್ತಾನ ಅದನ್ನ.
ಹ್ಞೂ, ರಾತ್ರೆಲ್ಲ ಒದರ್ತಣ್ಣ ಅದು. ಅಣ್ಣ, ರಾತ್ರೆಲ್ಲ ಒದರೈತದು. ಕರೆಕ್ಟ್ ಬಿಚ್ಚಂದ ನಾಯಿ ನೋಡ ಅಟ್ಯಾಕ್ ಮಾಡೋದು.
ಆಗತ್ತ ಹೋಗ್ರ ಹೋಗಿಸ್ತಾನ ಅದನ್ನ.
ಹ್ಞೂ,